ಇವತ್ತಿನ ಪತ್ರಿಕೆಯಲ್ಲಿ ಯಾವೆಲ್ಲ ಸುದ್ದಿಗಳಿದಾವೆ ಅಂತ ನೋಡೋಣ. ಮೊದಲನೇದಾಗಿ ಫ್ರೀಡಮ್ ಅಥವಾ ಸ್ವಾತಂತ್ರ್ಯ ಅಂದ್ರೆ ಏನು? ಹೊರಗಿರೋದು, ಮನೇಲಿರೋದು, ಎಂಜಾಯ್ ಮಾಡ್ಕೊಂಡಿರೋದು. ಆದ್ರೆ ಜೈಲು ಅಂತ ಬಂದಾಗ ಆ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಲಾಗುತ್ತೆ. ಆದ್ರೆ ಕೆಲವು ಕಾರಾಗೃಹಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಟಿವಿ ಬೇಕಾ, ಮೊಬೈಲ್ ಬೇಕಾ, ಬಿರಿಯಾನಿ ಬೇಕಾ, ಅಥವಾ ನೀವು ವಿಡಿಯೋ ಕಾಲ್ ಮಾಡಿ ಮಾತನಾಡಬೇಕಾ, ಎಲ್ಲದಕ್ಕೂ ಅವಕಾಶ ಸಿಗುತ್ತೆ. ಹಾಗಾದ್ರೆ ಅಲ್ಲಿಗೆ ಸ್ವಾತಂತ್ರ್ಯ ಕಿತ್ಕೊಂಡ್ರು ಅಂತ ಹೆಂಗ್ ಬಂತು? ಜೈಲಲ್ಲಿ ಇದೀವಿ ಅಂತ ಹೆಂಗ್ ಅನ್ಸುತ್ತೆ? ಅದಕ್ಕೆ ಸಂಬಂಧಪಟ್ಟಂತ ಒಂದು ಸುದ್ದಿ ನಿನ್ನೆಯಿಂದ ಹರಿದಾಡ್ತಾ ಇದೆ. ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಜೈಲಲ್ಲಿ ಇಷ್ಟೆಲ್ಲ ಫೆಸಿಲಿಟೀಸ್ ಕೊಡೋದಾದ್ರೆ ಅವರನ್ನ ನೀವು ಜೈಲಲ್ಲಿ ಇಡೋದು ಯಾಕೆ, ಹೊರಗಡೆನೆ ಬಿಟ್ಬಿಡಿ ಅಂತೇಳಿ ಕೂಡ ಜನರು ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಏನ್ ಸುದ್ದಿ, ಯಾರಿಗೆ ಈ ರೀತಿ ರಾಜಾತಿಥ್ಯ ಕೊಟ್ಟಿದ್ದು ನೋಡೋಣ. ಐಸಿಸ್ ಉಗ್ರ ವಿಕೃತ ಕಾಮಿಗೆ ಜೈಲಿನಲ್ಲಿ ಮೊಬೈಲ್, ಟಿವಿಯನ್ನ ಕೊಡ್ಲಾಗ್ತಾ ಇದೆ. ಮೊಬೈಲ್ ಯೂಸ್ ಮಾಡ್ತಾ ಟಿವಿ ನೋಡ್ಕೊಂಡು ಆರಾಮಾಗಿರೋದು ಯಾರು? ರಾಜ್ಯದ ದೊಡ್ಡ ಕಾರಾಗೃಹ ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಡಿಯೋ ಬಿಡುಗಡೆಯಿಂದ ಸಾಕಷ್ಟು ಸಂಚಲನವೇ ಹುಟ್ಟಾಕಿದಂತಾಗಿದೆ. ಇದು ಜೈಲ, ಹಾಸ್ಟೆಲ್ಲ ಟೀಕೆ ಮಾಡ್ತಿದ್ದಾರೆ. ಸುಪ್ರೀಂನ ತಪರಾಕಿಯೂ ಕೂಡ ಆಗಿದೆ. ತದನಂತರ ಎಚ್ಚೆತ್ತುಕೊಂಡಿಲ್ಲ ಕಾರಾಗೃಹ ಅಧಿಕಾರಿಗಳು. ಇಷ್ಟೆಲ್ಲ ಹೇಳಿದ್ರು, ಸುಪ್ರೀಂ ಕೋರ್ಟೆ ಚಾಟಿ ಬೀಸಿದ್ರು ಕೂಡ ಕ್ಯಾರಂತಿಲ್ಲ. ರಾಜ್ಯದ ಅತಿ ದೊಡ್ಡ ಜೈಲಾಗಿರುವಂಥ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕೆಲ ಕೈದಿಗಳಿಗೆ VIP treatment ಸಿಗ್ತಾ ಇದೆ. ಈ ಹಿಂದೆ ಕೂಡ ಅನೇಕರು ಹೇಳ್ತಾ ಇದ್ರು VIP treatment ಪಡ್ಕೊಳ್ತಾ ಇದ್ದಾರೆ, ಹಾಗಾದ್ರೆ ಅವರು ಜೈಲಲ್ಲಿ ಇಟ್ಟು ಏನ್ ಪ್ರಯೋಜನ, ಅವ್ರಿಗೆ ಏನ್ ಶಿಕ್ಷೆ ಆಗ್ತಾ ಇದೆ ಅಂತ ಕೂಡ. ಶಿಕ್ಷೆಗೆ ಒಳಪಡ್ಬೇಕಾದಂಥವ್ರು ಎಂಜಾಯ್ ಮಾಡ್ಕೊಂಡಿದ್ರೆ ಅದು ಹೇಗೆ ಅಂತ, ಏನೋ ತಪ್ಪು ಮಾಡಿ ಒಳಗೆ ಬಂದಿರ್ತಾರೆ, ಆದ್ರೆ ಅದಕ್ಕೆ ಪಶ್ಚಾತ್ತಾಪನೇ ಇಲ್ಲ ಅವ್ರಿಗೆ. ಹೀಗಾಗಿ ಕಾರಾಗೃಹದಲ್ಲಿ ಶಂಕಿತ ಐಸಿಸ್ ಉಗ್ರ ಶಕೀಲ್, ವಿಕೃತ ಕಾಮಿ umesh reddy ಹಾಗೂ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದ ಆರೋಪಿ ಮತ್ತು ಖ್ಯಾತ ಹೋಟೆಲ್ ಉದ್ಯಮಿ ಮೊಮ್ಮಗ ನಟ ತರುಣ್ ಕೊಂಡರಾಜು ಕಾನೂನು ಬಾಹಿರವಾಗಿ ಮೊಬೈಲ್, ಟಿವಿ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ಕೂಡ ಪಡೆದಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಇದಕ್ಕೆ ಪೂರಕವಾಗಿ ವಿಡಿಯೋಗಳು ಬಹಿರಂಗವಾಗಿ ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಾ ಇದ್ದಾವೆ. ಹೀಗಾಗಿ ಟೀಕೆ ಕೂಡ ವ್ಯಕ್ತವಾಗ್ತಾ ಇದೆ. ಪೊಲೀಸ್ ಇಲಾಖೆಯ ವಿರುದ್ಧನೂ ಕೂಡ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಜನರು. ಇನ್ನು ಒಂದು ವಿಡಿಯೋದಲ್ಲಿ 13 ಮೊಬೈಲ್ಗಳು, ಇಯರ್ಫೋನ್ ಹಾಗೂ ಚಾರ್ಜರ್ಗಳಿದ್ದಾವೆ. ಅಲ್ಲದೆ ವಿಕೃತ ಕಾಮಿ umesh reddy ಸೆಲ್ನಲ್ಲಿ ಹಾಟ್ ಬಾಕ್ಸ್ ಕೂಡ ಪತ್ತೆಯಾಗಿದೆ. ಇನ್ನು ಶಂಕಿತ ಉಗ್ರನ ಸ್ಟೀಲ್ ಗ್ಲಾಸ್ನಲ್ಲಿ ಚಹಾ ತುಂಬಿಟ್ಕೊಂಡಿರೋದು ಕೂಡ ಕಂಡು ಬರುತ್ತೆ. ವಿಡಿಯೋದಲ್ಲಿ ನೀವು ಗಮನಿಸಬಹುದು, ವಿಡಿಯೋದಲ್ಲಿ ಏನೇನಿದೆ ಅಂತ ನೋಡಬಹುದು. ಹಾಗೆ ಜೈಲಿನಲ್ಲಿ ಕಾನೂನು ಬಾಹಿರವಾಗಿ ಕೈದಿಗಳಿಗೆ ಕೆಲ ಸೌಲಭ್ಯಗಳನ್ನು ಒದಗಿಸಲಾಗ್ತಾ ಇದೆ. ಹಿಂದೆ ದರ್ಶನ್ಗೂ ಕೂಡ ನೋಡಿ, ಅವರು ಕಾಫಿ ಮಗ್ ಹಿಡ್ಕೊಂಡು ಕೂತಿದ್ರು, ಸಿಗರೇಟ್ ಸೇಯ್ತಾ ಇದ್ರು, ವಿಲ್ಲಾದಲ್ಲಿ ಬಂದು ಕೂತಿದ್ರು ಅನ್ನುವಂಥ ಕಾರಣಕ್ಕೆ ಅವ್ರಿಗೆ ಒಂದಷ್ಟು ಪ್ರಶ್ನೆ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶನೂ ವ್ಯಕ್ತವಾಗಿತ್ತು. ಇಲ್ಲೂ ಕೂಡ ನೋಡಿ ಎಂತೆಂಥ ತಪ್ಪು ಮಾಡಿದವ್ರಿಗೆ ಎಂತೆಂಥ ರಾಜಾತಿಥ್ಯ ಸಿಗ್ತಾ ಇದೆ ಅಂತ. ಸದ್ಯ ಈ ಪ್ರಕರಣ ಬೆಳಕಿಗೆ ಬಂದಿರೋದೇನಿದೆ, ಕಾರಾಗೃಹ ಆಡಳಿತ ವ್ಯವಸ್ಥೆ ಬಗ್ಗೆನೇ ಪ್ರಶ್ನೆ ಹುಟ್ಟು ಹಾಕುವಂತೆ ಮಾಡಿದೆ. ದರ್ಶನ್ ತೂಗುದೀಪ ಅವರ ಸಹಚರರು ರೌಡಿಗಳಾದ ವಿಲ್ಸನ್ ಗಾರ್ಡನ್ ನಾಗರಾಜ, ಶ್ರೀನಿವಾಸ ಹಾಗೂ ಶ್ರೀನಿವಾಸ ಅಲಿಯಾಸ್ ಗುಬ್ಬಚ್ಚಿ ಸೀನನ್ಗೆ ವಿಶೇಷ ಸವಲತ್ತು ಕಲ್ಪಿಸಿದ ಆರೋಪ ಹಿಂದೆ ಕೇಳಿಬಂದಿತ್ತು.
ತದನಂತರದಲ್ಲಿ ಈ ಬಗ್ಗೆ ಫೋಟೋ ಹಾಗೂ ವಿಡಿಯೋಗಳು ಬಹಿರಂಗವಾಗಿ ಭಾರಿ ವಿವಾದವನ್ನ ಸೃಷ್ಟಿ ಮಾಡಿತ್ತು. ನಟ ದರ್ಶನ್ ಅವರ ಜಾಮೀನು ಅರ್ಜಿ ರದ್ದುಪಡಿಸಿದ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಜೈಲಿನ ವಿಐಪಿ ವ್ಯವಸ್ಥೆ ಬಗ್ಗೆಯೂ ಕೂಡ ಕಿಡಿಕಾರಿತು. ಈ ರೀತಿ ಯಾರೇ ವ್ಯವಸ್ಥೆ ಮಾಡಿದ್ರು ಮೊದಲು ಜೈಲಧಿಕಾರಿಗಳ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿದ್ರು. ಉಮೇಶ್ ರೆಡ್ಡಿಗೆ ಮೊಬೈಲ್ ಹಾಗೂ ಕಲರ್ ಟಿವಿ ಸಿಕ್ಕಿದೆ. ವಿಜುವಲ್ಸ್ ಅಲ್ಲಿ ನೀವು ನೋಡಬಹುದು. ವಿದೇಶದಲ್ಲಿ ಅಡಗಿ ಕೂತು ಅತ್ಯುಗ್ರ ಇಸ್ಲಾಮಿಕ್ ಸ್ಟೇಟ್ಸ್ ಭಯೋತ್ಪಾದಕ ಸಂಘಟನೆಯಲ್ಲಿ ಬೆಂಗಳೂರಿನ ಜುಹಾದ್ ಹಮೀದ್ ಶಕೀಲ್ ಮನ್ನಾ ತೊಡಕೊಂಡಿದ್ದ. 2020ರಲ್ಲಿ ಸೌದಿ ಅರೇಬಿಯಾದಿಂದ ಗಡೀಪಾರಾಗಿದ್ದ ಆತನನ್ನ ರಾಷ್ಟ್ರೀಯ ತನಿಖಾ ದಳ ಎನ್ಐಎ ಅಧಿಕಾರಿಗಳೇನಿದ್ರು ಬಂಧಿಸಿದ್ರು. ಜೊತೆಗೆ ಕಾರಾಗೃಹದ ವಿಶೇಷ ಭದ್ರತಾ ವಿಭಾಗದ ಸೆಲ್ನಲ್ಲಿ ಶಕೀಲ್ ಇದ್ದಾನೆ. ಹಾಗಾದ್ರೆ ವಿಶೇಷ ಸೆಲ್ ಅಂತ ಹೇಳೋದಕ್ಕೆ ಕಾರಣ ಆತನಿಗೆ ವಿಶೇಷವಾಗಿ ಸವಲತ್ತುಗಳು ಸಿಕ್ಕಿರೋದನ್ನ ಈ ರೀತಿ ಕೂಡ ಪ್ರಶ್ನೆ ಈಗ ಹುಟ್ಟುತ್ತಾ ಇದೆ. ಮಹಿಳೆಯರ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾಗಿ ದಶಕಗಳಿಂದ ವಿಕೃತ ಕಾಮಿ umesh reddy ಜೈಲಿನಲ್ಲಿದ್ದಾನೆ. ಕೆಲ ಪ್ರಕರಣದಲ್ಲಿ ಆತ ಶಿಕ್ಷೆಗೆ ಗುರಿಯಾಗಿದ್ರೆ ಕೆಲ ಪ್ರಕರಣಗಳ ವಿಚಾರಣೆ ಕೂಡ ಇನ್ನೂ ನಡೀತಾ ಇದೆ. ಕಳೆದ ಮಾರ್ಚ್ನಲ್ಲಿ ಡಿಜಿಪಿ ಮಲಮಗಳು ನಟಿ ರನ್ಯಾ ರಾವ್ ವಿರುದ್ಧ ಕೂಡ ವಿದೇಶದಿಂದ ಅಕ್ರಮ ಚಿನ್ನ ಸಾಗಣೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿತ್ತು. ಆಕೆ ಜೊತೆಗಿದ್ದಂಥವನು ತರುಣ್ ಅಂತ, ಅವನಿಗೂ ಕೂಡ ವಿಶೇಷ ಸವಲತ್ತು ಸಿಗ್ತಾ ಇದೆ. ಹೀಗಾಗಿ ಸಾಕಷ್ಟು ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಇವ್ರು ನೋಡಿದ್ರೆ ವಿಡಿಯೋ ತುಂಬಾ ಹಳೆಯದು ಅಂತ ಹೇಳ್ತಿದ್ದಾರೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅಂತ.